ಶಾಸಕರೇ ಎರಡು ಮೂರು ಬಾರಿ ನಾನು ರಾಜೀನಾಮೆ ಕೊಡ್ತೀನಿ ಅಂದ್ರದನ್ನು ನೀವು ನೋಡಿದ್ದೀರಿ. ಕೊಟ್ಟ ಕುದುರೆಯನ್ನು ಏರೋಕ್ಕಾಗದನ್ನು ಶೂರನೂ ಅಲ್ಲ, ಧೀರನೂ ಅಲ್ಲ. ಯಾಕೆ ಬರ್ಬೇಕಿತ್ತವರು ನಮ್ಮ ತಾಲೂಕಿಗೆ? ಯಾವುದ್ಯಾವುದೋ ಸಣ್ಣ ವಿಷಯಕ್ಕೆ ರಾಜೀನಾಮೆ ಕೊಡ್ತೀನಿ ಅಂದರೆ ಜನರು ನಂಬಿ ಓಟ್ ಹಾಕಿದ್ದಾರೆ. ಸರಿಯಾದ ಆಡಳಿತ ಕೊಡ್ಬೇಕು ತಾನೆ, ಸರಿಯಾದ ರೀತಿಯಲ್ಲಿ ತಾಲೂಕನ್ನು ತಗೊಂಡೋಗ್ಬೇಕು ತಾನೆ. ಇದು ಇಡೀ ನಮ್ಮ ತಾಲೂಕಿನಲ್ಲಿ ಎಲ್ಲ ಕಡೆ ಜನಜನಿತವಾಗಿದೆ, ಮನೆ ಮಾತಾಗಿದೆ. ಈ ಥರದ ವ್ಯಕ್ತಿಯನ್ನು ಗೆಲ್ಲಿಸ್ಕೊಂಡ್ವಲ್ಲ, ಎಲ್ಲ ಕಡೆ ಜೂಜು, ಇಸ್ಪೇಟು, ಮಟ್ಕ, I P ಎಲ್ಲು ರಾರಾಜಿಸ್ತಾ ಇದೆ. ಜನರ ಜೀವನ ಅಸ್ತವ್ಯಸ್ತಗೊಂಡಿದೆ ಇವತ್ತು.
ಪೊಲೀಸರು ಏನು ಮಾಡ್ತಾರೆ? ಪೊಲೀಸ್ ಕೆಲಸ ಮಾಡ್ತಿಲ್ಲ,
ಅವ್ರು ಬಂದ ಮೇಲೆ ಅವ್ರು ಬಂದ ಮೇಲೆ ಇದೆಲ್ಲ ಶುರುವಾಗಿರೋದು.
ಪೊಲೀಸ್ ಕೆಲಸ ಮಾಡ್ತಿಲ್ಲ ಅಂತ.
ಪೋಲ್ ಪೊಲೀಸ್ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆಯ ಅಧಿಕಾರಿಗಳಿದ್ದಾರೆ, ಎಲ್ಲ ಸರ್ಕಾರಿ ನೌಕರರು ಪ್ರಾಮಾಣಿಕವಾಗಿ ಕೆಲಸ ಮಾಡೋಕ್ಕೆ ತಯಾರಿರ್ತಾರೆ. ರಾಜಕೀಯ ಒತ್ತಡ ಇದ್ದಾಗ ಏನು ಮಾಡೋಕ್ಕಾಗತ್ತೆ ರೀ? ರಾಜಕೀಯ ಒತ್ತಡ ಇದ್ದಾಗ ಏನು ಈಗ
ಅಲ್ಲ ಸರ್, ತಾವು ತಾವು ಒಂದು ಆರೋಪ ಸರ್, ಈಗ ತ- ತಾವು ಆರೋಪ ಮಾಡಿದ್ರಿ ಈ ರಾಜಕೀಯ ದುರುದ್ದೇಶದಿಂದ ಈ ಘಟನೆ ಆಗಿದೆ ಅಂತ, ಯಾವ ಥರ?
ರಾಜಕೀಯ ದುರುದ್ದೇಶದಿಂದ ಇಲ್ಲ, ರಾಜಕೀಯ ಒತ್ತಡದಿಂದ.
ಅದೇ ಯಾವ ಥರ?
ಅರ್ಥ ಆಗಿತ್ತ ಅರ್ಥ ಆಗಿರ್ಬೇಕಲ್ಲ ನಿಮಗೆ. ಅವ್ನು ಯಾರೋ ದಲ್ಲಾಳಿ ಕರ್ಕೊಂಡು ಬಂದು, ನಾನು ಹೇಳಿದ್ನಲ್ಲ, ಅವನು ಯಾರು ಮೊಹಮ್ಮದ್ ಖಾನ್, ಅವನೇ ದಲ್ಲಾಳಿ.
ಹಾಂ,
ಅವ್ನಿಗೆ ಯಾಕೆ ಅಂದರೆ ಒತ್ತಡ, ರಾಜಕೀಯ ಒತ್ತಡ. ಸಿ ಬಿ ಐ ತನಿಖೆ ಮಾಡಲಿ, ಸಿ ಬಿ ಐ ತನಿಖೆ ಮಾಡಲಿ ರೀ. ನೀವೇ off the record on the record ಕೇಳ್ರಿ, ನಿಮಗೆಲ್ಲ ವಿಷಯ ಗೊತ್ತಿದೆ.
ಏನು ರೋಲ್ ಸರ್?
ಹೇಳಿದ್ನಲ್ರಿ ದಲ್ಲಾಳಿ ಕೆಲಸ ಮಾಡ್ತಾನೆ ಅಂತ.
ಪೊಲೀಸ್ ಠಾಣೆ ಪೊಲೀಸು ಯಾರು?
ಹಾಂ, ಈ ಮಟ್ಕ, ಜೂಜು, ಇಸ್ಪೇಟು ಎಲ್ಲದನ್ನು ಮಾಡ್ತಾ ಇದ್ದ ಅಂತ ಹೇಳಿದ್ನಲ್ಲ ಅವನೇ. ಈಗ ನಿಮಗೆಲ್ಲದೂ ಗೊತ್ತಿರುತ್ತೆ. ಇದು ಇನ್ನೂ ಅಂಥ ಹೋರಾಟ ಶುರುವಾಗಿದೆ. ಒಳ್ಳೆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಹೋದರೆ ಸ್ವಾಗತ. ನಾವು ಕೂಡ ಒಳ್ಳೆ ಕೆಲಸವನ್ನು ಮೆಚ್ತೀವಿ. ಈ ಥರದ ನಡವಳಿಕೆಗಳಾದರೆ ಖಚಿತವಾಗ್ಲೂ ಸುಮ್ಮನೆ ಇರಲ್ಲ, ಹೋರಾಟ ಮಾಡ್ತೀವಿ.